ಇತ್ತೀಚೆಗೆ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. ಆದರೆ ಕುರುಬ ಸಮುದಾಯದ ಒಬ್ಬರೇ ಒಬ್ಬರು ಕೂಡ ರಾಜ್ಯಸಭೆಗೆ ಆಯ್ಕೆಯಾಗಲು ವಿಫಲರಾದ್ಬಿಟ್ವಿ. ಹೌದು ಬಂಧುಗಳೇ, ಏಕೆಂತಂದರೆ ಕೊನೆಯದಾಗಿ ನಮ್ಮ ಕುರುಬ ಸಮುದಾಯದ ವ್ಯಕ್ತಿಯಾಗಿರ್ತಕ್ಕಂಥ, ಕುರುಬ ಸಮುದಾಯದ ಬಹುದೊಡ್ಡ ನಾಯಕರಾಗಿ ಹೊರಹೊಮ್ಮಿ ಚರಿತ್ರೆಯನ್ನು ಸೃಷ್ಟಿಸಿ ಹೋದಂಥ ಶ್ರೀ ಕೋಳೂರು ಮಲ್ಲಪ್ಪಾಜಿಯವರು ಕೊನೆಯದಾಗಿ ರಾಜ್ಯಸಭಾ ಸದಸ್ಯರಾಗಿದ್ದರು. ಅವರಿಗೆ ಹೈದರಾಬಾದ್ ಕರ್ನಾಟಕದ ಗಾಂಧಿ ಅಂತ ಕರಿತೇವೆ. ಅವರಿಗೆ ಮುಖ್ಯಮಂತ್ರಿ ಹುದ್ದೆ ಕೂಡ ಅವರ ಮನೆ ಬಾಗಿಲಿಗೆ ಬಂದರೂ ಕೂಡ ತಿರಸ್ಕರಿಸಿ ದೇವರಾಜ ಅರಸು ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದರು. ನಿಮ್ಗೆ ನೆನಪಿರಲಿ, ಎರಡು ಬಾರಿ, ಎರಡೆರಡು ಬಾರಿ ಮುಖ್ಯಮಂತ್ರಿ ಹುದ್ದೆ ಒಲಿದು ಬಂದರೂ ಕೂಡ ತಿರಸ್ಕರಿಸಿದರು. ಅಂಥ ಮಹಾನ್ ವ್ಯಕ್ತಿ ರಾಜ್ಯಸಭಾ ಸದಸ್ಯರಾದರು. ಅವರನ್ನು ಹೊರತುಪಡಿಸಿದರೆ ಇಲ್ಲಿಯವರೆಗೂ 2024ರವರೆಗೂ ಒಬ್ಬರೇ ಒಬ್ಬರು ಕುರುಬರು ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿಲ್ಲ. ಇದನ್ನು ನಾವು ಕುರುಬ ಸಮುದಾಯ ಕರ್ನಾಟಕದಲ್ಲಿರುವಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಯಾಕೆ ನಮ್ಮನ್ನು ರಾಜ್ಯಸಭೆಗೆ ಆಯ್ಕೆ ಮಾಡೋಕ್ಕೆ ನಿಮಗೆ ಆಗ್ತಾ ಇಲ್ಲ? ಪ್ರಶ್ನೆ ಮಾಡಬೇಕಾಗಿದೆ. ಯಾಕೆ ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೋಳೂರು ಮಲ್ಲಪ್ಪನವರು ಕೊನೆಯದಾಗಿ ಆಯ್ಕೆಯಾಗಿದ್ದಾರೆ. ಇನ್ನೂವರೆಗೂ ಕೂಡ ಅವ್ರನ್ನ ಹೊರತುಪಡಿಸಿದರೆ ಬೇರೆ ಯಾರೂ ಕೂಡ ರಾಜ್ಯಸಭೆಗೆ ಆಯ್ಕೆಯಾಗಿಲ್ಲ. ಎಚ್.ಎಂ. ರೇವಣ್ಣನವ್ರನ್ನ ಅಥವಾ ಎಚ್. ವಿಶ್ವನಾಥ್ ಅವ್ರನ್ನ ಅಥವಾ ನಮ್ಮ ಕುರುಬ ಸಮುದಾಯದ ಅತ್ಯಂತ ಹಿರಿಯ ನಾಯಕರು ಯಾರಿದ್ದಾರೆ ಅವರಲ್ಲಿ ಒಬ್ಬರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇಟ್ಕೊಂಡು ಕುಂಟಿದ್ವಿ, ಒಂದು ನಂಬಿಕೆ ಇತ್ತು. ಆದರೆ ಆ ನಂಬಿಕೆ ಇಂದು ಹುಸಿಯಾಗಿ ಹೋಗಿಬಿಡ್ತು. ಈ ರಾಜ್ಯದಲ್ಲಿರುವಂಥ ಎರಡು ರಾಷ್ಟ್ರೀಯ ಪಕ್ಷಗಳು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಥವಾ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ JDS, ಪಕ್ಷಾತೀತವಾಗಿ ನಾವು ಈ ಸಮಯದಲ್ಲಿ ಮಾತಾಡಬೇಕಾಗಿದೆ, ಪ್ರಶ್ನೆ ಮಾಡಬೇಕಾಗಿದೆ. ನೀವು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ಸಮುದಾಯದ ಬಗ್ಗೆ ಮೊದಲು ನಾವು ಕಾಳಜಿ ವಹಿಸಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಅದಕ್ಕೆ ಉತ್ತರ ಕಂಡುಕೊಂಡು ಮುಂದುವರಿಯುವಂಥ ಮಹತ್ವವಾದಂಥ ಹೆಜ್ಜೆ ಇಡಬೇಕಾಗಿದೆ. ಆದ್ದರಿಂದ ಬಂಧುಗಳೇ, ಈ ಸಮಯದಲ್ಲಿ ನಾವು ಮೂರು ಪಕ್ಷಗಳಿಗೆ ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ ಕುರುಬ ಸಮುದಾಯದ ನಾಯಕರನ್ನು ನೀವು ರಾಜ್ಯಸಭೆಗೆ ಆಯ್ಕೆ ಮಾಡಲಿಕ್ಕೆ ಯಾಕೆ ಮನಸ್ಸು ತೋರಿಸ್ತಾ ಇಲ್ಲ ಎನ್ನುವಂಥ ಪ್ರಶ್ನೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಪದೇ ಪದೇ ಹೇಳ್ತಾ ಇರ್ತೀನಿ, ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಲೋಕಸಭಾ ಚುನಾವಣೆ ಹತ್ರ ಬಂತು, ಇನ್ನೇನು 2-3 ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಸುಮಾರು 7-8 ಜನ ಆಕಾಂಕ್ಷಿಗಳು ಬೇರೆ ಬೇರೆ 7-8 ಲೋಕಸಭಾ ಕ್ಷೇತ್ರಗಳಿಂದ ಟಿಕೆಟ್ ಬಯಸಿದ್ದಾರೆ, ಬೇರೆ ಬೇರೆ ಪಕ್ಷಗಳಿಂದ. ಬಾಗಲಕೋಟೆಯಿಂದ ಶ್ರೀಮತಿ ರಕ್ಷಿತಾ ಈಟಿ ಆಗಿರ್ಬೋದು, ಕೊಪ್ಪಳದಿಂದ ಶ್ರೀ ರಾಜಶೇಖರ್ ಇಟ್ನಾಳ್ ಅವರು, ತುಮಕೂರಿನಿಂದ ನಿಕೇತ್ ರಾಜ್ ಮೌರ್ಯ ಅವರು, ದಾವಣಗೆರೆಯಿಂದ ಶ್ರೀ ವಿನಯ್ ಕುಮಾರ್ GB ಅವರು, ಮೈಸೂರಿನಿಂದ ಯತೀಂದ್ರ ಸಿದ್ದರಾಮಯ್ಯ ಅಥವಾ ಎಚ್ ವಿಶ್ವನಾಥ್ ಅವರು, ಇಬ್ಬರಲ್ಲಿ ಒಬ್ಬರಿಗೆ ಕೊಟ್ಟರೆ ಒಳ್ಳೆಯದು ಅಂತ ಸಮಾಜ ಭಾವಿಸ್ತದೆ. ಜೊತೆಗೆ ಇನ್ನು ಹಾವೇರಿಯಿಂದ ಈಶ್ವರಪ್ಪನವರ ಪುತ್ರರಾಗಿರ್ತಕ್ಕಂಥ KE Kantesh ಅವರು, ಬೆಳಗಾವಿ ಜಿಲ್ಲೆಯಿಂದ ವಿವೇಕ್ರಾವ್ ಪಾಟೀಲ್ ಚಿಂಗಳೆಯವರು, ಅಮರ್ ಸಿಂಗ್ ಪಾಟೀಲ್ ಮಾಜಿ ಸಂಸದರು ಅವರು ಕೂಡ, ಈ ಥರ ಅನೇಕರು. ಜೊತೆಗೆ ತುಮಕೂರಿನಿಂದ ಇನ್ನೊಬ್ಬರು BJP ಇದ್ದಾರೆ, ಮಂಜುಳಾ ನಾಗರಾಜನ್ ಅವರು. ಇವರು ಸಮುದಾಯದವರು, ನಮ್ಮ ಸಮುದಾಯದವರು ಲೋಕಸಭೆಗೆ ಟಿಕೆಟ್ ಕೇಳ್ತಾ ಇದ್ದಾರೆ. ಆದರೆ ಕೆಲವು ಕ್ಷೇತ್ರಗಳಲ್ಲಿ ನಮ್ಮವರೇ ನಮಗೆ ಆ ಟಿಕೆಟ್ ತಪ್ಪಿಸ್ಲಿಕ್ಕೆ ಕಾರಣರಾಗ್ತಾ ಇದ್ದಾರೆ. ಉದಾಹರಣೆ ಬಾಗಲಕೋಟೆ ಕ್ಷೇತ್ರ ತಗೊಳ್ಳಿ, ನಮ್ಮವರೇ ನಮಗೆ ಟಿಕೆಟ್ ತಪ್ಪಿಸ್ಬೇಕಂತ ಹುನ್ನಾರ ನಡೆಸ್ತಾ ಇದ್ದಾರೆ. ಮಹತ್ತರವಾದಂಥ ರಾಜ್ಯದ ಮಹತ್ತರವಾದಂಥ ಹುದ್ದೆಯಲ್ಲಿರುವಂಥ ವ್ಯಕ್ತಿಗಳೇ ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ಟಿಕೆಟ್ ತಪ್ಪಿಸ್ಲಿಕ್ಕೆ ಕುತಂತ್ರ ನಡೆಸ್ತಾ ಇದ್ದಾರೆ. ದಾವಣಗೆರೆಯಲ್ಲೂ ಕೂಡ, ದಾವಣಗೆರೆ ಚಿತ್ರಣ ರಾಜ್ಯದ ಗಮನ ಸೆಳೀತಾ ಇದೆ. ದಾವಣಗೆರೆಯಲ್ಲೂ ಕೂಡ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗಲೇಬಾರದು ಎನ್ನುವಂಥ ಮನೋಧಾರಣೆ ತಾಳ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಮಾತನಾಡಬೇಕಾಗಿದೆ. ಯಾಕೆ ವಿನಯ್ ಕುಮಾರ್ ಅವರಿಗೆ ನೀವು ಈ ಟಿಕೆಟ್ ತಪ್ಪಿಸ್ಲಿಕ್ಕೆ ಹುನ್ನಾರ ನಡೆಸಿದ್ದೀರಿ? ವಿನಯ್ ಕುಮಾರ್ ಅವರು ಆರ್ಥಿಕವಾಗಿ ಸಬಲರಿದ್ದಾರೆ, ಯುವಕರಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಇತ್ತೀಚೆಗೆ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಬಡವರ ಮನೆ ಬಾಗಿಲಿಗೆ ಅವರ ಕಷ್ಟ ನಷ್ಟಗಳನ್ನು ಅರಿತಿದ್ದಾರೆ. ಇಂಥ ವ್ಯಕ್ತಿಗಳು ನಿಕೇತ್ ರಾಜ್ ಮೌರ್ಯ, ತಮ್ಗೆ ಗೊತ್ತಿದೆ, ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೇಳ್ತಾ ಇದ್ದಾರೆ. ಅವರು ರಾಜ್ಯಾದ್ಯಂತ ವರ್ಚಸ್ಸು ಹೊಂದಿರುವಂಥ ಯುವ ನಾಯಕ, ಜೊತೆಗೆ ವಾಗ್ಮಿ, ಕಾಂಗ್ರೆಸ್ ಪಕ್ಷದ ವಕ್ತಾರ, ಇವರಿಗೆ ಟಿಕೆಟ್ ತಪ್ಪಿಸಲಿಕ್ಕೆ ಹುನ್ನಾರ ನಡೆಸಿದ್ದಾರೆ. ಈ ಸಮಯದಲ್ಲಿ ಸಮುದಾಯ ಜೊತೆಗೆ ನಾಲ್ಕು ಪೀಠದ ನಮ್ಮ ಸಮುದಾಯದ ಸ್ವಾಮೀಜಿಗಳು ಜೊತೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಈ ಸಮಯದಲ್ಲಿ ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ನಮ್ಮ ಸಮುದಾಯದ ನಾಯಕರಿಗೆ ಟಿಕೆಟ್, ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಲೇಬೇಕಂತ ಒತ್ತಾಯ ಮಾಡಬೇಕಾಗಿದೆ. ಯಾಕೆಂತಂದರೆ ಈ ಸಮಯದಲ್ಲಿ ನಾವು ಕೇಳಲಿಲ್ಲ ಅಂತಂದರೆ ಮತ್ತೆ ಯಾವಾಗ ಕೇಳಬೇಕ್ರಿ? ಅದಕ್ಕೋಸ್ಕರ ಇವರು ಇಷ್ಟೇ ಜನ ಅಲ್ಲ, ಸಾಕಷ್ಟು ಈಗ ಹೇಳಿದ್ದೀನಿ. ರಾಜಶೇಖರ್ ಹಿಟ್ನಾಳ್ ಅವರಾಗಿರ್ಬೋದು, ತುಮಕೂರಿಂದ ಹೇಳಿದ್ದೀನಿ, ದಾವಣಗೆರೆ ಹೇಳಿದೆ, ಬಾಗಲಕೋಟೆ, ಬೇರೆ ಬೇರೆ, ಈಗ ಬೆಳಗಾವಿ, ಸಾಕಷ್ಟು ಕ್ಷೇತ್ರಗಳು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಿಮಗೂ ಗೊತ್ತಿದ್ದರೆ ಈ ಒಂದು ಕಾಮೆಂಟ್ ಬಾಕ್ಸ್ನಲ್ಲಿ ಅವ್ರ ಹೆಸರು ಹಾಕಿ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಅವ್ರ ಬಗ್ಗೆ ನಾನು ಮಾತಾಡ್ತೇನೆ. ಈ ಸಮಯದಲ್ಲಿ ಮತ್ತೆ ಕೈ ಮುಗಿದು ಕೇಳ್ಕೊಳ್ತೇನೆ, ನಾಲ್ಕು ಪೀಠದ ನಮ್ಮ ಸಮುದಾಯದ ಮಹಾಸ್ವಾಮಿಗಳು ಜೊತೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಸಮುದಾಯದ ಬೇರೆ ಬೇರೆ ಇತರ ಸಂಘಟನೆಗಳು ಈ ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ಅಥವಾ ರಾಜ್ಯದ ಹೈಕಮಾಂಡ್ಗೆ ಮತ್ತು ಕೇಂದ್ರದ ಹೈಕಮಾಂಡ್ಗಳಿಗೆ ಮನವಿ ಪತ್ರ ಸಲ್ಲಿಸೋದ್ರ ಮೂಲಕ ಈ ಸಮಯದಲ್ಲಿ ನಾವು ಒತ್ತಾಯ ಮಾಡಬೇಕು. ನಮಸ್ಕಾರ ಬಂಧುಗಳೇ, ಜೈ ರಾಯಣ್ಣ, ಜೈ ಬೀರದೇವ, ಜೈ ಕನಕ.